ಇದು ಮಟನ್ ಸಾಂಬಾರು. ಇವತ್ತು ಜನವರಿ ಫಸ್ಟ್ ಅಲ್ವಾ? ಇದು ಮುಸ್ಲಿಮ್ಸ್ ಅವ್ರು ಮಾಡಿದ್ದು, ನಾನಲ್ಲ. ಚೆನ್ನಾಗಿ ಬಂದಿದೆ, ಗಮ್ ಅಂತ ಇದೆ. ನನ್ನ ಮಗ ಕೇಳ್ದ ಅಂತ ಅವ್ರು ಮಾಡಿಕೊಟ್ರು. ಮುಸ್ಲಿಮ್ಸ್ ಅವರು ಚೆನ್ನಾಗಿ ಮಾಡ್ತಾರೆ. ಗೈಸ್, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀನು ಏನು ಅಚೀವ್ ಮಾಡಿದ್ದೀಯಾ ಅಂದರೆ, ಲೈಟಾಗಿ ಹೇಳ್ಬೇಕಂದ್ರೆ ನಾನು ಮಾಡಿದ್ರದ್ರಲ್ಲಿ ಯೂಟ್ಯೂಬ್ ಒಂದು ಮಾಡಿದ್ದೀನಿ. ಯೂಟ್ಯೂಬ್ ಮಾಡಿ ಅದು ಸಕ್ಸಸ್ ಆಗಿದೆ, ಸಕ್ಸಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಅನ್ಎಕ್ಸ್ಪೆಕ್ಟೆಡ್ ಬಂದಿದ್ದು ಯೂಟ್ಯೂಬ್ಗೆ, ನನಗೆ ಗೊತ್ತಿಲ್ಲ. ನಾನು ಯೂಟ್ಯೂಬು ಶುರು ಮಾಡೋ ಒಂದು ಎರಡು ದಿವಸವರೆಗೂ ನನಗೆ ಸಬ್ಸ್ಕ್ರೈಬ್ ಮಾಡೋದು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಸಬ್ಸ್ಕ್ರೈಬ್ ಅಂದರೆ ಏನು ಅನ್ನೋದೇ ಗೊತ್ತು ಗೊತ್ತಿಲ್ಲ. ಬಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಒಂದು ದಿವಸ ಎರಡು ದಿವಸ ಆದಮೇಲೆ ನನಗೆ ಗೊತ್ತಾಗಿದ್ದು ಸಬ್ಸ್ಕ್ರೈಬ್ ಅಂದರೆ ಏನು ಅಂತ. ಏನೂ ಗೊತ್ತಿಲ್ಲ. ಯಾರೋ ಒಬ್ಬರು ರಮ್ಯಾ ಜಗತ್ ಮೈಸೂರು ಅವರು ಅದು ವಿಡಿಯೋ ನೋಡಿದೆ. ಸೊ ಕೂತ್ಕೊಂಡಿದ್ದೆ ಸುಮ್ಮನೆ, ಹಂಗೆ ಹಂಗೆ ಪ್ರೆಸ್ ಮಾಡಿದೆ, ಅದು ನನ್ನ ಚಾನಲ್ ಓಪನ್ ಆಯಿತು. ಸೊ ಏನೋ ಒಂದು ನನಗೆ ಏನೋ ಒಂದು ನಮ್ಮ ಮನೆ ವಿಂಡೋಯಿಂದ ಔಟ್ಸೈಡು ಒಂದು ವಿಡಿಯೋ ಮಾಡಿದೆ. ಏನೋ ನನಗೆ ವಿಡಿಯೋ ಮಾಡೋಕ್ಕೂ ಗೊತ್ತಿಲ್ಲ ಬಿಡಿ, ಬರೀ ಐದು ನಿಮಿಷ ಹಿಂಗೆ ಇಟ್ಕೊಂಡಿದ್ದೆ, ಅದನ್ನ ಎತ್ಕೊಂಡು ಅಪ್ಲೋಡ್ ಮಾಡಿದೆ. ಅದರಲ್ಲಿ ಏನೂ ಇಲ್ಲ, ಬರೀ ವಿಂಡೋಯಿಂದ ಆಚೆ. ಅದು ಆಮೇಲೆ ಬರ್ತಾ ಬರ್ತಾ ಒಂದೊಂದೇ ಅದಕ್ಕೆ ಅದಷ್ಟಕ್ಕದೇ ಒಂದೊಂದೇ ಕಲಿತಾ ಬಂದೆ. ಅಷ್ಟೊಂದು ಸಕ್ಸಸ್ ಆಗಲಿಲ್ಲ, ಬಟ್ ಎಷ್ಟಾಗಬೇಕೋ ಅಷ್ಟು ಆಗಿದೆ. ಇದು ಡೈಲಿ ವಿಡಿಯೋಸು ಅಪ್ಲೋಡ್ ಮಾಡಬೇಕಂತೆ, ನಾನು ಅದು ಆ ಥರ ಮಾಡ್ತಾ ಇರಲಿಲ್ಲ, ಆಗಿದೆ. ಫೇಸ್ಬುಕ್ಕು ಅಷ್ಟೇ, ಫೇಸ್ಬುಕ್ಕಲ್ಲೂ ಸಕ್ಸಸ್ ಆಗಿದ್ದೀನಿ. ಎಲ್ಲ ನಿಮ್ಮ ಆಶೀರ್ವಾದ.
Thank you so much. ಇನ್ನೂ ನಮ್ಗೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ರು, ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಒಂದು ತ್ರೀ ಫೋರ್ ಡೇಸ್ಗೆ ನನಗೆ ತ್ರೀ ತೌಸಂಡ್ ಫಾಲೋವರ್ಸ್ ಆಗಿಬಿಟ್ರು. ಈಗ ಒಂದು ನಾನು ಈ ನಡುವೆನೇ ಅಪ್ಲೋಡ್ ಮಾಡಿದ್ದು, ಒಂದು ಫಿಫ್ಟೀನ್ ಡೇಸಿಂದ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೆವೆನ್ ಪಾಯಿಂಟು ಒನ್ ಕೆನೋ ಟೂ ಕೆನೋ ಫಾಲೋವರ್ಸ್ ಆಗಿದ್ದಾರೆ. Thank you so much. ನಿಮ್ಮ ಆಶೀರ್ವಾದ ಯಾವಾಗಲೂ ಹಂಗೆ ಇರಲಿ. ನಾನು ಇನ್ನೂ ಯಾವ ಥರದ ವಿಡಿಯೋಗಳು ಮಾಡ್ಬೋದು ಏನು ಅಂತ ಕಮೆಂಟ್ ಮಾಡಿ. ನನಗೆ ಅಷ್ಟೊಂದು ತಿಳುವಳಿಕೆ ಇದ್ರ ಬಗ್ಗೆ ಎಲ್ಲ ಇಲ್ಲ. ನೀವೇನಾದರೂ ಕಮೆಂಟ್ ಮಾಡಿದ್ರೆ ಅದ್ರ ಪ್ರಕಾರ ವಿಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ಯೂಟ್ಯೂಬಲ್ಲಿ ಆಗಿದೆ, ಬಟ್ ಅದೇ ಅಪ್ಲೈ ಮಾಡಿದ್ರೆ ರೀಯೂಸ್ಡ್ ಕಂಟೆಂಟ್ ಅಂತ ಬಂತು. ಅದೇನಕ್ಕೆ ಬಂತು ಅಂತ ನಾನು ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನೋಡೋಣ, ಮತ್ತೆ ಅದು ಅಪ್ಲೈ ಮಾಡಿ ಮಾಡಬೇಕಾಗುತ್ತೆ. ಅದಾದರೆ ಇದು ನಂದು ತುಂಬ ವಿಡಿಯೋಸ್ ಇದೆ, ಅದನ್ನು ನೋಡಿ ಚೆಕ್ ಮಾಡಿ ಎಲ್ಲ ಅಪ್ಲೈ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಒಂದೊಂದು ಒಂದೊಂದು ಚೆಕ್ ಮಾಡಿ ಅಪ್ಲೈ ಮಾಡಬೇಕು ಅಂದರೆ ಅದು ಯಾರಾದರೂ ಪ್ರೊಫೆಷ್ನಲಿಸ್ಟ್ ಇರ್ತಾರೆ, ಅವ್ರ ಕೈ ಕೊಟ್ಟರೆ ಮಾಡಿಕೊಡ್ತಾರೆ. ಇನ್ನು ಇದೇ ರೀತಿ ಸಪೋರ್ಟ್ ಮಾಡಿ ಬೆಳೆಸಿ. ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ, ತಿಳಿಸಿ. ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಹಾಕಬೇಡಿ, ತುಂಬ ಬೇಜಾರಾಗುತ್ತೆ. ನಾವು ತಿರ್ಗಿಸ್ಕೊಂಡು ಇಕ್ಕಿದ್ರೆ ಅಂದರೆ ನಿಮ್ಗೆ ಹೆಂಗಿರುತ್ತೆ? ಏನಾದರೂ ತಪ್ಪು ಮಾಡಿದರೆ ಮೆಸೇಜ್ ಮಾಡಿ, ನಾವು ತಿದ್ಕೊತೀವಿ. ಅದನ್ನೇ ಇಡು ಇಟ್ಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ಗಳು ಹಾಕೋದು ಅದೆಲ್ಲ ಮಾಡಬೇಡಿ. ಖಂಡಿತ ನಾನು ತಿದ್ಕೊತೀನಿ ಏನಾದರೂ ತಪ್ಪಿದರೆ. ನಾನು ಯಾವ ಥರ ವಿಡಿಯೋಸ್ ಮಾಡ್ಬೋದು ಏನು ಅನ್ನೋದು ತಿಳಿಸಿ. ನಾನು ಯೂಟ್ಯೂಬ್ ಮಾಡಿ ಮೂರು ತಿಂಗಳಿಗೇ ನಂದು ಮೂರು ತಿಂಗಳಿಲ್ಲ ಐದು ತಿಂಗಳಿಗೆ ಸಕ್ಸಸ್ ಮಾಡಿಕೊಂಡೆ. ಒಂದೊಂದು ಸತಿ ಅನಿಸುತ್ತೆ ಬಿಟ್ಬಿಡೋಣ ಯಪ್ಪ, ಏನು ಇಷ್ಟೊಂದು ಲೇಟಾಗಿ ರೀಚ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಎಲ್ಲ ಇಷ್ಟು ಲೇಟಾಗಿ ಬರ್ತಾರೆ ಇದು ಅಂತ ತುಂಬ ಬೇಜಾರಾಗುತ್ತೆ ಒಂದೊಂದು ಸತಿನೂ. ಒಂದೊಂದು ಸತಿ ಬಿಡೋಕ್ಕಾಗ್ತಾಯಿಲ್ಲ. ಸಕ್ಸಸ್ ಆಗುತ್ತೆ, ಇನ್ನು ಮುಂದಕ್ಕೆ ಹೋಗುತ್ತೆ, ಟ್ರೈ ಮಾಡು ಟ್ರೈ ಮಾಡು ಅಂತಾರೆ ಕೆಲವು ಜನ. ಸ್ಟಾರ್ಟಿಂಗಲ್ಲಿ ಹಂಗೆ ಟ್ರೈ ಮಾಡು ಟ್ರೈ ಮಾಡು ಅಂತಾರೆ.
ಸರಿ, ಏನು ನೋಡೋಣ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಯಾವಾಗ ಬೇಡ ಅನಿಸುತ್ತೋ ಆವಾಗ ತಿಳಿಸ್ತೀನಿ. ಒಂದೊಂದು ಸತಿ ನನಗೆ ವ್ಯೂಸ್ ನೋಡಿದ್ರೆ ನನಗೆ ಬೇಜಾರಾಗ್ಬಿಡುತ್ತೆ, ಏನಪ್ಪ ಈ ರೀತಿನ ವ್ಯೂಸು ಅಂತ. ಅದು ನಾವು ಡೈಲಿ ಅಪ್ಲೋಡ್ ಮಾಡಬೇಕಂತೆ. ಅಪ್ಲೋಡ್ ಮಾಡು, ಬಿಡಬೇಡ, ಮಾಡ್ತಾಯಿರು, ನಮಗೆ ಸಕ್ಸಸ್ ಆಗಿದೆ ಅಂತಾರೆ. ಕೆಲವು ಜನ ಹೇಳ್ತಾರೆ, ಅಯ್ಯೋ ಆಗೋದಿಲ್ಲ, ನಾವು ಐದು ವರ್ಷದಿಂದ ಆಗ್ತಾಯಿದ್ದೀವಿ, ನಮಗೆ ಸಕ್ಸಸ್ಸೇ ಆಗಲಿಲ್ಲ ಅಂತಾರೆ. ಬಟ್ ನಾನು ಸಕ್ಸಸ್ ಮಾಡ್ಕೊಂಡಿದ್ದೀನಿ, ನೋಡೋಣ. ಈ ವ್ಯೂಸ್ ನೋಡಿದ್ರೆ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ. ನಮ್ಮ ಮೈಂಡೆಲ್ಲ ಅದ್ರ ಮೇಲೇ ಇರುತ್ತೆ, ಯೂಟ್ಯೂಬ್ ವಿಡಿಯೋ ಮಾಡಬೇಕು, ನಮ್ಮ ತಲೆ ತುಂಬ ಅದೇ ಓಡ್ತಾ ಇರುತ್ತೆ, ಬೇರೆ ಏನೂ ಇರೋದಿಲ್ಲ. ಇದೊಂದು ಬೇಜಾರ, ಬೇರೆ ಕೆಲಸಗಳೇ ಇರೋದಿಲ್ಲ. ಓ ಯಾವ ವಿಡಿಯೋ ಮಾಡಬೇಕು, ಏನು ಮಾಡಬೇಕು ಅಂತ. ಬಟ್ ಕಷ್ಟಪಟ್ಟು ವಿಡಿಯೋ ಮಾಡೋ ಹಾಕ್ತೀವಿ, ಅದು ರೀಚ್ ಸಿಗಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಅದು ಸ್ಟಾರ್ಟಿಂಗಲ್ಲಿ ಆ ಥರನೇನಂತೆ. ಇವಾಗ ನಮಗೆ ಯಾರು ಏನೂ ಗೊತ್ತಿಲ್ದಿರೋ ಎಂಟ್ರಿ ಕೊಡ್ತೀವಿ, ಯಾರು ಸದ್ರ ಸಪೋರ್ಟ್ ಇದ್ದರೆ ಅದು ಒಂಥರ ಬೇಗ ರೀಚ್ ಆಗೋಗುತ್ತೆ. ಬಟ್ ನಾವು ಒಬ್ಬೊಬ್ಬರೇ ಸ್ಟಾರ್ಟಿಂಗಲ್ಲೇ ಬಂದಿರೋದು, ನಾವೇ ಸ್ಟಾರ್ಟಿಂಗ್ ಬಂದಿರೋದು, ನಿನ್ಗಿಷ್ಟು ಮಾತ್ರ ರೀಚ್ ಸಿಕ್ಕಿದೆ, ನೀನು ಮಾಡು ಅಂತ ಹೇಳ್ತಾರೆ ಕೆಲವು ಜನ. ಬಿಡಬೇಡ, ನೀನು ಮಾಡು ಅಂತಾರೆ. ಒಂದೊಂದು ಸತಿ ಬೇಜಾರಾಗುತ್ತೆ, ಬಿಟ್ಬಿಡೋಣ ಅನಿಸುತ್ತೆ. ನೋಡೋಣ, ನಿಮ್ಮ ಪ್ರೀತಿ ವಿಶ್ವಾಸ ಎಷ್ಟು ದಿವಸ ಇರುತ್ತೋ, ಅದು ಯಾವ ರೀತಿ ಕೊಡ್ತೀರೋ ಅಂತ ಅದ್ರ ಮೇಲೆ ವಿಡಿಯೋಸ್ ಬರುತ್ತೆ. ನಿಮ್ಗೆ ನನ್ನ ವಿಡಿಯೋಸ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ನಾನು ಯಾವ ವಿಡಿಯೋ ಇಷ್ಟ ಆಯಿತೋ ಕಮೆಂಟ್ ಮಾಡಿ. ನನ್ನ ಫೇಸ್ಬುಕ್ಕಲ್ಲೂ ಅಷ್ಟೊಂದು ಫಾಲೋವರ್ಸ್ ಬಂದಿರೋದಕ್ಕೆ thank you so much. ಎಷ್ಟು ಹೇಳಿದ್ರೂ ಸಾಕಾಗಲ್ಲ, thank you. ಕೆಲವೊಬ್ಬರು ಹೇಳ್ತಾರೆ, ನೀನು ಬಿಡಬೇಡ, ನೀನು ಸಕ್ಸಸ್ ಮಾಡ್ತೀಯ, ಮಾಡು ಮಾಡು ಅಂತಾರೆ. ಒಂದೊಂದು ಸತಿ ಅಯ್ಯೋ ನನಗಿರೋ ಟೆನ್ಷನ್ಗಳೇ ಸಾಕಪ್ಪ ಅನಿಸ್ಬಿಡುತ್ತೆ, ಬಿಡೋದು ಬೇಡ ಅನ್ಸು ಅನಿಸುತ್ತೆ, ಬಿಟ್ಬಿಡೋಣ ಅನಿಸುತ್ತೆ. ಬಟ್ ನಾನು ಇದುವರೆಗೂ ಯಾರಿಗೂ ಯಾರ ಹತ್ರನೂ ಹೋಗಿ ನನಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳಿಲ್ಲ. ಆ ಮಟ್ಟ ಎಲ್ಲರೂ ಹೋಗಿ ಅವ್ರ ಮೊಬೈಲ್ಗಳೆಲ್ಲ ಈಸ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊತಾರಂತೆ. ಆ ಥರ ಮಾಡಿದರೆ ನಾನು ಎಲ್ಲೋ ಹೋಗ್ಬಿಡ್ತಾಯಿದ್ದೆ. ನಾನು ಇದುವರೆಗೂ ಯಾರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿ ಸಪ್ ಅಂತ ಕೇಳಿದ್ದು ಇಲ್ಲ, ಏನಿಲ್ಲ. ಬರೀ ಮೊಬೈಲಲ್ಲಿ ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ.
ಇದನ್ನು ನೋಡಿಕೊಂಡೇ ತುಂಬ ಜನ ಸಬ್ಸ್ಕ್ರೈಬರ್ಸ್ ಮಾ ಬಂದಿದ್ದಾರೆ. Thank you so much. ನನಗೆ ಒಳ್ಳೇದು ಬಯಸೋರು ಬಂದಿದ್ದಾರೆ, ನನಗೆ ಕೆಟ್ಟದ್ದು ಬಯಸೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋಗಳು ನೋಡಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಳ್ಳೋದು, ನಗಿಯೋದು, ಈ ಥರ ಎಲ್ಲ ಮಾಡ್ತಾಯಿರೋದು ಗೊತ್ತು. ಹೋಗಲಿ, ನನ್ನ ಶತ್ರುಗಳು ನನ್ನನ್ನು ಬೆಳೆಸ್ತಾ ಇದ್ದಾರೆ ಅಲ್ವಾ? Thank you so much. ಶತ್ರುಗಳಿದ್ರೇ ನಾವು ಬೆಳೆಯೋಕ್ಕಾಗೋದು. ನಮ್ಮ ಹಿತೈಷಿಗಳಾದರೂ ವಿಡಿಯೋ ನೋಡೋದು ಬಿಟ್ಟುಬಿಡ್ತಾರೆ, ನಮ್ಮ ಶತ್ರುಗಳು ಮಾತ್ರ ನಮ್ಮ ವಿಡಿಯೋ ನೋಡೋದು ಬಿಡೋದಿಲ್ಲ, ನಮ್ಮನ್ನು ಪಕ್ಕಾ ಫಾಲೋ ಮಾಡ್ತಾರೆ. ಅದು ನನಗೆ ಅರ್ಥ ಆಯಿತು. ನನಗೆ ಗೊತ್ತು, ಯಾ ಗೊತ್ತಾಗುತ್ತೆ ನಮ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ. ನನ್ನ ಶತ್ರುಗಳು ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ನಿಮಗೂ thanks. ನೀವು ಅಂದ್ಕೊಂಡಿದ್ದೀರಾ ನಾವು ಸಬ್ಸ್ಕ್ರೈಬ್ ಮಾಡೋದು ಅವ್ರಿಗೆ ಗೊತ್ತಾಗ ಗೊತ್ತಿರೋಲ್ಲ ಅಂತ, ನಮಗೆ ಗೊತ್ತಿದೆ. ನನಗೆ ಒಳ್ಳೇದಾಗಲಿ ಅಂತ ಬಯಸಿ ನಾನು ಸಬ್ಸ್ಕ್ರೈಬ್ ಮಾಡಿರೋರು ತುಂಬ ಜನ ಇದ್ದಾರೆ. Thank you so much. ಅದರಲ್ಲಿ ಒಳ್ಳೆಯದು ಬಯಸೋರು ನೈಂಟಿ ಫೈವ್ ಪರ್ಸೆಂಟ್ ಇದ್ದರೆ, ಇನ್ನು ಕೆಟ್ಟದ್ದು ಬಯಸೋರು ಫೈವ್ ಪರ್ಸೆಂಟ್ ಇದ್ದಾರೆ. ಪರವಾಗಿಲ್ಲ, ಅಂಥವ್ರಿಗೆ ಏನು ಮಾಡೋಕ್ಕೂ ಆಗಲ್ಲ. ಊರಂದಮೇಲೆ ಕೊಚ್ಚೆ ಇದ್ದೇ ಇರುತ್ತೆ. Thank you. ದೋಸೆಗೆ ವೆಜ್ ಕುರ್ಮಾ ಮಾಡ್ತಾಯಿದ್ದೀನಿ. ಅದಕ್ಕೆ ರುಬ್ಕೊಳ್ಳೋಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಬಾಯ್ಲ್ ಆಗಲಿ. ಆಮೇಲೆ ರುಬ್ಬಿರೋದು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಧನಿಯಾ ಇಷ್ಟು ಹಾಕಿ ರುಬ್ಬಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಈರುಳ್ಳಿ, ಎಲ್ಲ ಸ್ವಲ್ಪ ಬಾಯ್ಲ್ ಆಗಲಿ, ಹಸಿ ವಾಸನೆ ಹೋಗಲಿ.
ಎಷ್ಟು ಬೇಕೋ ಅಷ್ಟು ನೀರು. ಇದು ಗಟ್ಟಿ ಬೇಕಾದರೆ ಸ್ವಲ್ಪ ಕಡಿಮೆ ನೀರು, ಸಾಂಬಾರು ಥರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು. ನಮಗೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು. ಈಗ ದೋಸೆ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಎಣ್ಣೆ, ವೆಜ್ ಕುರ್ಮಾ ದೋಸೆ ಇಷ್ಟೇ ಬ್ರೇಕ್ಫಾಸ್ಟ್. ಮಾಡಿ ಕಟ್ಟಿರೋದಷ್ಟೇ ಗೈಸ್, ಅದನ್ನು ಯಾರೂ ತಿನ್ನಲಿಲ್ಲ. ಇನ್ನು ನನ್ನ ಮಗ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರು, ಅವ್ರ ಮನೇಲಿ ಊಟ ಮಾಡಿಬಿಟ್ಟು ಬಂದರು. ನಾವು ಮುಟ್ಟಲ್ಲ, ನಾವು ತಿನ್ ನಾನು ತಿನ್ನಲ್ಲ. ನನ್ನ ಮಗನೂ ತಿಂತಾ ಇರಲಿಲ್ಲ, ಬಟ್ ಅವನು ಸ್ವಲ್ಪ ವೀಕ್ ಆಗೋಗಿದ್ದ. ಸರಿ ಅಂತ ಇವಾಗ ಶುರು ಮಾಡಿದ್ದಾನೆ. ಅವ್ರ ಫ್ರೆಂಡ್ಸ್ ಎಲ್ಲ ಮನೆಗೆ ಕರೆದು, ಇವತ್ತು ಜನ್ವರಿ ಫಸ್ಟ್ ಅಲ್ವಾ, ಅವ್ರ ಮನೇಲಿ ತಿಂದ್ಬಿಟ್ಟು ಬಂದಿದ್ದಾನೆ. ಇದೆಲ್ಲ ಮುಸ್ಲಿಮ್ಸ್ ಅವ್ರು ಮಾಡಿಕೊಟ್ಟಿದ್ದು. ಬೇಜಾನ್ ಜನ ತಂದು ಕೊಡ್ತಾರೆ ಮುಸ್ಲಿಮ್ಸ್ ಅವರು ನಮಗೆ, ಬಟ್ ನಾವು ತಿನ್ನಲ್ಲ, ವಾಪಸ್ ಕೊಟ್ಬಿಡ್ತೀವಿ. ಇವತ್ತು ಜನ್ವರಿ ಫಸ್ಟು ಬೇರೆ, ಸರಿ ಅಂತ ಅವ್ರ ಕೈಯಲ್ಲೇ ಮಾಡಿಸ್ದೆ. ತುಂಬ ಇಷ್ಟ ಮುಸ್ಲಿಮ್ಸ್ ಅವ್ರು ಮಾಡೋದು, ಬಿರಿಯಾನಿ ಆಗಲಿ ಸಾಂಬಾರಾಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಜನ್ವರಿ ಫಸ್ಟ್ ಈ ಥರ ನಡೀತಾ ಇದೆ. ಈಗ ಈವ್ನಿಂಗ್ ಆಗಿದೆ. ನನಗೆ ವೆಜ್ ಕುರ್ಮಾ ಮಾಡಿದ್ದೀನಿ, ಅದು ಅದಿದೆ.
ನಮ್ಮ ಫಿಶ್ಶು ಮಿಡ್ಲಲ್ಲಿ ಗ್ಲಾಸ್ ಇತ್ತು, ಅದು ಎತ್ಬಿಟ್ವಿ. ಇಲ್ಲೊಂದು ಫಿಶ್ ಇದೆ, ಇಲ್ಲೊಂದಿದೆ, ಎರಡು ಕಿತ್ಲಾಡುತ್ತೇನೋ ಅಂದ್ಕೊಂಡಿದ್ವಿ. ಏನಿಲ್ಲ, ಆರಾಮಾಗಿ ಅದ್ರ ಪಾಡ್ಗೆ ಅದು, ಇದ್ರ ಪಾಡ್ಗೆ ಇದು ಆಡ್ಕೊಂಡು ತಿನ್ಕೊಂಡಿದೆ. ಅದು ಹೋಗಿ ಹೋಗಿ ಆ ಮೂಲೆಯಲ್ಲೇ ಸೇರ್ಕೊಳ್ಳುತ್ತೆ. ಇದಕ್ಕೇನೋ ಭಯ ಪಟ್ಟೇನೋ ಇದೇನೋ ಮಾಡ್ತಾ ಇಲ್ಲ. ಸ್ವಲ್ಪ ಹೊರ್ಗಡೆ ಹೋಗೋದಿತ್ತು ಕೇಕ್ ತರೋಕ್ಕೆ, ಕೇಕ್ ತರೋಣ ಅಂತ ಹೋಗ್ತಾ ಇದ್ದೀನಿ. ಆಮೇಲೆ ಮೀಟ್ ಮಾಡೋಣ. ಗಾಡಿ ಕೀನೇ ಸಿಗ್ತಾ ಇಲ್ಲ, ಎಲ್ಲಿದ್ದೀವಿ? It's okay. ಇದು ಪಾನಿಪುರಿದು ಇದು ತಂದು ನನಗೆ ಗೊತ್ತಿಲ್ಲ, ಯಾರೋ ತೊಗೊಂಡ್ರು ಅಂತ ನಾನು ನೋಡಿ ತಗೊಂಡೆ. ಅದು ಎಣ್ಣೆಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಬಟ್ ಚೆನ್ನಾಗಿಲ್ಲ, ನನಗಿಷ್ಟ ಆಗಲಿಲ್ಲ ತಿನ್ನೋದಕ್ಕೆಲ್ಲ. ಕಾಯಿನ್ಸ್ ಥರ ಇದೆ, ಒನ್ ಒನ್ ರುಪಿ ಕಾಯಿನ್ಸ್. ಇವತ್ತೆಲ್ಲ ಫುಲ್ ಮೂವಿಗಳು ನೋಡಿದ್ದು ನೋಡಿದೆ, ಫುಲ್ ಹ್ಯಾಪಿ. ಮೂವಿ ಮೇಲೆ ಮೂವಿ, ಮೂವಿ ಮೇಲೆ ಮೂವಿ. ಯಾವತ್ತೂ ನೋಡ್ತಾ ಇರಲಿಲ್ಲ ಅಷ್ಟೊಂದು.